ಎಲ್ಲರಿಗೂ ನಮಸ್ಕಾರ. ನಾನು ಲಲಿತಾ, aaharsiri ಚಾನಲ್ಗೆ ತಮಗೆಲ್ಲರನ್ನು ಸ್ವಾಗತಿಸ್ತಾ ಇದ್ದೀನಿ. ಇವತ್ತು ನಾನು ಆರೋಗ್ಯಕರವಾದ ನಾಲ್ಕು ಬಗೆಯ ಇನ್ಸ್ಟಂಟಾಗಿ ಮಾಡುವಂತಹ ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ಒಂದೇ ವಿಡಿಯೋದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ನಾವು ಅವಲಕ್ಕಿ ಮಾಡಿದಾಗ ಅದು ತಣ್ಣಗಾದ ನಂತರ ನಮಗೆ ತಿನ್ನಲಿಕ್ಕಾಗಲ್ಲ. ಮಕ್ಕಳು ಟಿಫಿನ್ ಬಾಕ್ಸ್ಗೆ ಹಾಕ್ಕೊಟ್ರು ಮಕ್ಕಳು ತಿನ್ನಲ್ಲ ಸರಿಯಾಗಿ. ಅದು ಆ ಆ ರೀತಿ ಗಟ್ಟಿಯಾಗಬಾರ್ದು ಅಂದರೆ ನಾವು ಏನು ಮಾಡಬೇಕು ಅನ್ನೋದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿದ್ದೀನಿ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಹಾಗಿದ್ರೆ ಬನ್ನಿ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲನೇದಾಗಿ ನಾವು ಇನ್ಸ್ಟಂಟಾಗಿ rava paddu ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನೋಡಿ, ಒಂದು ಬೌಲಷ್ಟು ನಾನಿಲ್ಲಿ ರವಾ ತೊಗೊಂಡಿದ್ದೀನಿ. ನಾವು ಉಪ್ಪಿಟ್ಟು ಮಾಡ್ತೀವಿ ನೋಡಿ, ಅದೇ ರವಾನ ನಾನಿಲ್ಲಿ ತೊಗೊಂಡಿದ್ದೀನಿ. ಇದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಅದೇ ಬೌಲ್ನಿಂದ ನಾನು ಅರ್ಧ ಬೌಲಷ್ಟು ಇಲ್ಲಿ ಮೊಸರು ತೊಗೊಂಡಿದ್ದೀನಿ. ಮೊಸರು ತೊಗೊಂಡು ಇದನ್ನು ಸರಿಯಾಗಿ ನಾವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈಗ ಇದು ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಎಷ್ಟು ಹಿಡಿಸತ್ತೆ ನೋಡಿಕೊಂಡು ನಾವು ನೀರು ಹಾಕಬೇಕಾಗತ್ತೆ. ಇಲ್ಲಿ ಅರ್ಧ ಬೌಲಷ್ಟು ನಾನು ನೀರು ಸೇರಿಸಿದ್ದೀನಿ. ಇದು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮೊದಲೇ ನೋಡಿಕೊಂಡು ನೀವು ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ಒಮ್ಮೆಲೆ ಹೆಚ್ಚು ನೀರು ಹಾಕಲಿಕ್ಕೆ ಹೋಗಬೇಡಿ. ಈ ರೀತಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ಒಂದು ಅರ್ಧ ಗಂಟೆ ಇದನ್ನು ಬಿಟ್ಟುಬಿಡಿ. ಅರ್ಧ ಗಂಟೆ ನಿಮ್ಮ ಹತ್ರ ಟೈಮ್ ಇಲ್ಲ ಅಂದರೆ ಒಂದು ಹದಿನೈದು ನಿಮಿಷ ಅಥವಾ ಹತ್ತು ನಿಮಿಷ ಬೇಕಾದರೂ ನೀವು ಇದನ್ನು ಇಡ್ಬೋದು. ಇವಾಗ ಇಲ್ಲಿ ನೋಡಿ, ರವಾ ಚೆನ್ನಾಗಿ ನೆಂದಿದೆ ಕೂಡ. ನೀವು ಸ್ವಲ್ಪ ದಪ್ಪ ರವೆ ತೊಗೊಂಡ್ರೆ ಸ್ವಲ್ಪ ಬಹಳ ಹೊತ್ತು ಇಡಬೇಕಾಗತ್ತೆ. ನೀವು ಸಣ್ಣ ರವೆ ಇರುತ್ತೆ ನೋಡಿ, ಚಿರೋಟಿ ರವೆ, ಅದು ತೊಗೊಂಡ್ರೆ ಸ್ವಲ್ಪ ಹತ್ತು ನಿಮಿಷ ನೆನೆಸಿಟ್ರೆ ಸಾಕಾಗತ್ತೆ. ಇವಾಗ ಇದಕ್ಕೆ ಮತ್ತೆ ಸ್ವಲ್ಪ ನೀರು ಹಾಕಿ ನಾನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ಒಂದು ಈರುಳ್ಳಿ ಚಿಕ್ಕದಾಗಿ ಎಷ್ಟು ಸಾಧ್ಯ ಆಗುತ್ತೆ ನೋಡಿ ಅಷ್ಟು ಚಿಕ್ಕದಾಗಿ ಕಟ್ ಮಾಡಿ ತಗೊಳ್ಳಿ. ನೋಡಿ, ಈ ರೀತಿಯಾಗಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಹಸಿ ಶುಂಠಿ ತುರಿದು ತೊಗೊಂಡಿದ್ದೀನಿ ಒಂದು ಇಂಚಿನಷ್ಟು. ಹಾಗೆಯೇ ಹಸಿ ಮೆಣಸಿನ್ಕಾಯಿ ಸ್ವಲ್ಪ ಕಟ್ ಮಾಡಿ ಒಂದು ತೊಗೊಂಡಿದ್ದೀನಿ. ಹಾಗೆಯೇ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಚಿಕ್ಕದಾಗಿ ಕಟ್ ಮಾಡಿದ್ದು. ಈಗ ಇದಕ್ಕೆ ಸ್ವಲ್ಪ ನಾವು ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆ ಸೌಟಿಲಿ ಗ್ಯಾಸ್ ಮೇಲೆ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಎಣ್ಣೆ. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಹಾಗೆಯೇ ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಒಂದು ಟೀ ಸ್ಪೂನಷ್ಟು ನಾನಿಲ್ಲಿ ಕಡಲೆಬೇಳೆ, ಹಾಗೆಯೇ ಒಂದು ಟೀ ಸ್ಪೂನಷ್ಟು ಉದ್ದಿನಬೇಳೆ ಹಾಕಿ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇವಾಗ ಇದು ಫ್ರೈ ಆಗಿದೆ. ಈಗ ಈ ಫ್ರೈ ಮಾಡ್ಕೊಂಡಿರುವಂಥ ಒಗ್ಗರಣೆ ಒಗ್ಗರಣೆ ಏನಿದೆಯಲ್ಲ ಇದನ್ನು ಈ ನಾವು ಬ್ಯಾಟರಿಗೆ ಹಾಕೋಬೇಕಾಗತ್ತೆ. ಇದನ್ನು ಹಾಕಿ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮೊದಲಿಗೆ ಈ ರೀತಿ ಒಗ್ಗರಣೆ ಮಾಡಿ ನಾವು ಹಾಕೋದ್ರಿಂದ ಇದಕ್ಕೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸಲ ಈ ರೆಸಿಪಿಯನ್ನು ಟ್ರೈ ಮಾಡಿ ಮತ್ತು ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಮ್ಮೆಲೆ ಹೆಚ್ಚು ನೀರು ಹಾಕಿ ಮಿಕ್ಸ್ ಮಾಡಬೇಡಿ, ಯಾಕೆಂದರೆ ನಾವು ಈರುಳ್ಳಿ ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಹೀಗಾಗಿ ಈಗ ಮತ್ತೆ ಬೇಕು ಅಂತ ಅನಿಸಿದರೆ ಮತ್ತೆ ನೀರನ್ನು ನೀವು ಹಾಕಿ ಮಿಕ್ಸ್ ಮಾಡ್ಕೋಬೋದು. ನಿಮಗೆ ಬೇಕು ಅಂತ ಅನಿಸಿದರೆ ಮತ್ತೆ ಬೇರೆ ತರಕಾರಿನೂ ಕೂಡ ಇದರಲ್ಲಿ ನೀವು ಹಾಕಬಹುದು. ಇವಾಗ ಇದು ಮಿಕ್ಸ್ ಆಗಿದೆ. ಈಗ ಇದಕ್ಕೆ ನಾನು ಅಡುಗೆ ಸೋಡಾ ಒಂದು ಕಾಲು ಟೀ ಸ್ಪೂನಷ್ಟು ಹಾಕಿದ್ದೀನಿ. ಸ್ವಲ್ಪ ಮೇಲಿಂದ ನೀರು ಹಾಕ್ತಾ ಇದ್ದೀನಿ. ಹಾಕಿ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಇವಾಗ ಇಲ್ಲಿ ನೋಡಿ ಮಿಕ್ಸ್ ಆಗಿದೆ. ಈ ಕಡೆ ಗ್ಯಾಸ್ ಮೇಲೆ ನಾನು ತವಾನು ಕೂಡ ಬಿಸಿ ಮಾಡಲಿಕ್ಕೆ ಇಟ್ಕೊಂಡಿದ್ದೀನಿ. ತವಾ ಬಿಸಿಯಾಗಿದೆ, ಪಡ್ಡಿನ ತವಾ. ಅದಕ್ಕೆ ನಾನು ಸ್ವಲ್ಪ ಎಣ್ಣೆ ಹಾಕಿ ಇದನ್ನು ಸರಿಯಾಗಿ ಚೆನ್ನಾಗಿ ಎಣ್ಣೆ ಎಲ್ಲ ಕಡೆಗೂ ಹಚ್ಕೋಬೇಕು. ಹಚ್ಚಿದ ನಂತರ ನಾವು ಈ ಪಡ್ಡಿನ ಏನು ಬ್ಯಾಟರ್ ರೆಡಿ ಮಾಡಿದ್ದೀವಲ್ಲ ಇದನ್ನು ಹಾಕಬೇಕು. ಹಾಕಿ ಇದರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ನಾವು ಒಂದು ಎರಡರಿಂದ ಮೂರು ನಿಮಿಷ ಮೀಡಿಯಮ್ ಉರಿಯಲ್ಲಿ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಇವಾಗ ನೋಡಿ ಇಲ್ಲಿ ಮೂರು ನಿಮಿಷದ ನಂತರ ಇದರ ಮೇಲೆ ಮತ್ತೆ ನಾವು ಎಣ್ಣೆಯನ್ನು ಹಾಕಿ ಸ್ವಲ್ಪ ಬೇಯಿಸ್ಕೋಬೇಕು. ಎಣ್ಣೆ, ಬೆಣ್ಣೆ, ತುಪ್ಪ ನೀವು ಏನು ಬೇಕಾದರೂ ಹಾಕ್ಬೋದು. ಹಾಕಿ ಎರಡೂ ಕಡೆಯಿಂದ ಚೆನ್ನಾಗಿ ಹೊಂಬಣ್ಣ ಬರೋ ತನಕ ನಾವು ಬ್ರೌನ್ ಕಲರ್ ಆಗೋವರೆಗೂ ಇದನ್ನು ನಾವು ಬೇಯಿಸ್ಕೋಬೇಕಾಗತ್ತೆ. ತುಂಬ ಚೆನ್ನಾಗಿ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾವು ಮಕ್ಕಳ ಟಿಫಿನ್ ಬಾಕ್ಸ್ಗೂ ಕೂಡ ಹಾಕಿಕೊಡ್ಬೋದು. ಇದನ್ನು ಕ ಶೇಂಗಾ ಚಟ್ನಿ, ಕಾಯಿ ಚಟ್ನಿ ಜೊತೆಯಲ್ಲಿ ಕೂಡ ನೀವು ಇದನ್ನು ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ಇಲ್ಲಿ rava paddu ರೆಡಿಯಾಗಿದೆ. ಇವಾಗ ಇಲ್ಲಿ ನೀವು ನೋಡ್ಬೋದು ನೋಡಿ ಎಷ್ಟೊಂದು ಸಾಫ್ಟಾಗಿ ಎಷ್ಟೊಂದು ಚೆನ್ನಾಗಿ ಆಗಿದೆ ಪಡ್ಡು. ಈಗ ನಾವು ಮುಂದಿನ ರೆಸಿಪಿಗೆ ಹೋಗೋಣ. ನೋಡಿ ಇಲ್ಲಿ ನಾನು ಅವಲಕ್ಕಿ ತೊಗೊಂಡಿದ್ದೀನಿ. ನಾವು ಅವಲಕ್ಕಿ ಮಾಡಿದಾಗ ಸಾಮಾನ್ಯವಾಗಿ ಗಟ್ಟಿಯಾಗೇ ಆಗುತ್ತೆ. ಆ ರೀತಿ ಗಟ್ಟಿ ಆಗಬಾರ್ದು ಅಂದರೆ ಏನು ಮಾಡಬೇಕು ಅನ್ನೋದನ್ನು ನಿಮಗೆ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಅದನ್ನು ಫಾಲೋ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ, ಗಟ್ಟಿಯಾಗಲ್ಲ. ನೀವು ಎಷ್ಟೊತ್ತು ಇಟ್ಟರೂ ತಣ್ಣಗಾದ ಮೇಲೆ ನೀವು ಅವಲಕ್ಕಿಯನ್ನು ನೀವು ತಿನ್ನಬಹುದು. ಈಗ ನಾನು ಇಲ್ಲಿ ಅವಲಕ್ಕಿಗೆ ನೀರು ಹಾಕಿ ಸ್ವಲ್ಪ ಒಂದು ಸಲ ತೊಳ್ಕೊಳ್ತಾ ಇದ್ದೀನಿ. ತೊಳೆದು ಇದರನ್ನು ನೀರು ತೆಗೆದು ಈಗ ಇಲ್ಲಿ ಒಂದು ಸಾನಿಗೆ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಅದರಲ್ಲಿ ಎಕ್ಸ್ಟ್ರಾ ನೀರು ಏನಾದರೂ ಇದ್ದರೂ ಅದು ಇಳಿದು ಹೋಗುತ್ತೆ. ಈಗ ಇದರಿಂದ ನೀರು ಇಳಿಯೋವರೆಗೂ ಈ ಕಡೆ ನಾವು ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ಇಲ್ಲಿ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ನೀವು ಯಾವ ಎಷ್ಟು ಅವಲಕ್ಕಿ ತೊಗೋತೀರಿ, ಎಷ್ಟು ಕ್ವಾಂಟಿಟಿಯಲ್ಲಿ ಅವಲಕ್ಕಿ ತೊಗೋತೀರಿ ನೋಡಿ, ಆ ಕ್ವಾಂಟಿಟಿಲಿ ನೀವು ಎಣ್ಣೆಯನ್ನು ತೊಗೋಬೇಕಾಗುತ್ತೆ. ನಾನು ಸ್ವಲ್ಪನೇ ತೊಗೊಂಡಿರೋದ್ರಿಂದ ಇಲ್ಲಿ ನಾನು ಸ್ವಲ್ಪ ಎಣ್ಣೆಯನ್ನು ಸೇರಿಸಿದ್ದೀನಿ. ಎಣ್ಣೆ ಹಾಕಿ ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಸಾಸಿವೆ ಸಿಡಿದಾದ ನಂತರ ಇದರಲ್ಲಿ ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಹಾಗೆಯೇ ಶೇಂಗಾ ಕಾಳು ಅಥವಾ ಕಡಲೆ ಬೀಜ ಅಂತಾರೆ ನೋಡಿ ಅದು, ಇದನ್ನು ಹಾಕಿ ನಾವು ಲೋ ಫ್ಲೇಮ್ನಲ್ಲಿ ಇದನ್ನು ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಕಲರ್ ಚೇಂಜ್ ಆಗಬೇಕು, ಒಳಗಿನಿಂದ ಎಲ್ಲ ಗರಿ ಗರಿಯಾಗಿ ಬರಬೇಕು ಶೇಂಗಾ. ಆ ರೀತಿಯಾಗಿ ಇದನ್ನು ಬೇಯಿಸ್ಕೊಳ್ಳಿ. ಹೈ ಫ್ಲೇಮ್ನಲ್ಲಿ ಇಟ್ಟು ಇದನ್ನು ಫ್ರೈ ಮಾಡಲಿಕ್ಕೆ ಹೋಗಬೇಡಿ. ಹಾಗೆಯೇ ಒಂದು ಕಡ್ಡಿ ಕರಿಬೇವು, ಎರಡು ಹಸಿ ಮೆಣಸಿನ್ಕಾಯಿ ಹಾಕಿ ಇದನ್ನು ಸ್ವಲ್ಪ ನಾವು ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಈಗ ಇದರಲ್ಲಿ ಈರುಳ್ಳಿ ಒಂದು ಎರಡು ಮೀಡಿಯಮ್ ಸೈಜ್ ಈರುಳ್ಳಿ ಉದ್ದಕ್ಕೆ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಬೇಕು. ಇದು ಈರುಳ್ಳಿ ಫ್ರೈ ಆದ ನಂತರ ಇದರಲ್ಲಿ ನಾನು ಕಾಲು ಟೀ ಸ್ಪೂನಷ್ಟು ಅರಿಶಿನ, ಸಕ್ಕರೆ, ಹಾಗೆಯೇ ರುಚಿಗೆ ತಕ್ಕಷ್ಟು ಇಲ್ಲಿ ಉಪ್ಪು ಸೇರಿಸ್ತಾ ಇದ್ದೀನಿ. ಸೇರಿಸಿ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದ ನಂತರ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವೇನು ಅವಲಕ್ಕಿ ಇಟ್ಟಿದ್ವಿ ಅಲ್ಲ ನೀರು ಇಳಿಲಿಕ್ಕಂತ, ಆ ಅವಲಕ್ಕಿಯನ್ನು ತಗೊಂಡು ಈ ರೀತಿಯಾಗಿ ಬಿಡಿ ಬಿಡಿಯಾಗಿ ಮಾಡ್ಕೋಬೇಕು. ಮಾಡಿಕೊಂಡು ನಾವು ಈ ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ನಾವು ಲೋ ಫ್ಲೇಮ್ನಲ್ಲಿಯೇ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಆದ ನಂತರ ನಾವು ಇದನ್ನು ಗ್ಯಾಸನ್ನು ಆಫ್ ಮಾಡಬೇಕು. ಒಲೆ ಮೇಲೆ ಇಟ್ಟು ಬಿಸಿ ಮಾಡೋದು ಬೇಡ ಇದು. ಇವಾಗ ಇದು ನೋಡಿ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದನ್ನು ಗ್ಯಾಸ್ನಿಂದ ಕೆಳಗಡೆ ಇಳಿಸ್ಕೊಳ್ಳೋಣ. ಈಗ ನಾನಿಲ್ಲಿ ಒಂದು ಪಾತ್ರೆಗೆ ನೀರು ತಗೊಂಡು ಬಿಸಿ ಮಾಡಲಿಕ್ಕೆ ಇಟ್ಕೊಳ್ತಾ ಇದ್ದೀನಿ. ಇದು ನೀರು ಚೆನ್ನಾಗಿ ಬಿಸಿ ಆಗಬೇಕು. ಈಗ ಇದರ ಮೇಲೆ ಒಂದು ಸಾನಿಗೆ ಇಟ್ಕೊಳ್ತಾ ಇದ್ದೀನಿ. ಸಾನಿಗೆ ಇಟ್ಟು ನಾವೇನು ಅವಲಕ್ಕಿ ಮಾಡ್ಕೊಂಡಿದ್ವಲ್ಲ, ಈ ಅವಲಕ್ಕಿಯನ್ನು ಇದರ ಮೇಲೆ ಹಾಕಬೇಕು. ಹಾಕಿ ಇದನ್ನು ನಾವು ಚೆನ್ನಾಗಿ ಇದನ್ನು ನಾವು ಬಿಸಿ ಮಾಡ್ಕೋಬೇಕಾಗತ್ತೆ. ಇದ್ರ ಮೇಲೆ ಇಟ್ಟು ಇದ್ರ ಮೇಲೆ ಒಂದು ಪ್ಲೇಟನ್ನು ಮುಚ್ಚಿ ಒಂದು ಎರಡು ನಿಮಿಷ ಮುಚ್ಚಿಡಬೇಕು. ಎರಡು ನಿಮಿಷ ಆದ ನಂತರ ಮತ್ತೆ ನಾವು ಪ್ಲೇಟನ್ನು ತೆಗೆದು ಮತ್ತೆ ಈ ಅವಲಕ್ಕಿಯನ್ನು ಚೆನ್ನಾಗಿ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಬಿಸಿ ಆಗುವವರೆಗೂ ನಾವು ಇದನ್ನು ಬಿಸಿ ಮಾಡ್ಕೋಬೇಕು. ಎರಡರಿಂದ ಮೂರು ನಿಮಿಷ ಹೀಗೆ ಬೇಕಾಗಬಹುದು ಇದು ಬಿಸಿ ಆಗಲಿಕ್ಕೆ. ಈಗ ಆವಾಗ ಇದು ಅವಲಕ್ಕಿ ಇಲ್ಲಿ ರೆಡಿಯಾಗಿದೆ. ಈ ರೀತಿ ಮಾಡಿದಾಗ ಅವಲಕ್ಕಿ ಯಾವತ್ತೂ ಗಟ್ಟಿಯಾಗಲ್ಲ. ನಾವು ತಣ್ಣಗಾದ ನಂತರವೂ ಈ ಅವಲಕ್ಕಿಯನ್ನು ತಿನ್ನಬಹುದು. ಈಗ ಅವಲಕ್ಕಿ ತಿನ್ನಲಿಕ್ಕೆ ರೆಡಿಯಾಗಿದೆ. ಈಗ ನಾವು ಮುಂದಿನ ರೆಸಿಪಿಗೆ ಹೋಗೋಣ. ಇಲ್ಲಿ ನೋಡಿ, ನಾನು ಒಂದು ಬೌಲ್ನಲ್ಲಿ ಹೆಸರುಬೇಳೆ ಒಂದು ಕಪ್ ಬೌಲಷ್ಟು, ಹಾಗೆಯೇ ಅರ್ಧ ಬೌಲಷ್ಟು ಇಲ್ಲಿ ಅವಲಕ್ಕಿಯನ್ನು ಹಾಕಿ ನೆನಲಿಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಎರಡರಿಂದ ಮೂರು ಗಂಟೆ ನೀವು ನೆನಲಿಕ್ಕೆ ಇಡಬಹುದು, ಇಲ್ಲಾಂದರೆ ಅದಕ್ಕಿಂತ ಹೆಚ್ಚು ಕೂಡ ನೀವು ಇಡಬಹುದು. ಈಗ ಇದರಿಂದ ನೀರೆಲ್ಲ ತೆಗೆದು ತಗೊಂಡಿದ್ದೀನಿ. ಈಗ ಇದನ್ನು ನಾವು ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ಇದು ತರಿ ತರಿಯಾಗಿ ರುಬ್ಕೋಬೇಕು ಮತ್ತು ಬ್ಯಾಟರ್ ಸ್ವಲ್ಪ ದಪ್ಪನೇ ಇರಬೇಕು. ಈಗ ಇದನ್ನು ಒಂದು ಅರ್ಧ ಗಂಟೆ ಅಥವಾ ಹದಿನೈದು ನಿಮಿಷ ಇದನ್ನು ಮುಚ್ಚಿಡೋಣ. ಇದನ್ನು ನೀವು ರಾತ್ರಿನೇ ರುಬ್ಬಿಟ್ಟು ಹುಳಿ ಬಂದ ನಂತರನೂ ಕೂಡ ಮಾರನೇ ದಿನ ಇದನ್ನು ನೀವು ಮಾಡಬಹುದು. ಇಲ್ಲ ನಿಮಗೆ ತಕ್ಷಣಕ್ಕೆ ಮಾಡಬೇಕು ಅಂದರೆ ನೀವು ಈ ರೀತಿಯಾಗಿಯೂ ಕೂಡ ಮಾಡ್ಕೋಬಹುದು. ಈಗ ಇದಕ್ಕೆ ಸ್ವಲ್ಪ ಅರಿಶಿನ, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಹಾಗೆಯೇ ಒಂದು ಟೀ ಸ್ಪೂನಷ್ಟು ಖಾರದ ಪುಡಿ, ಹಾಗೆಯೇ ಚಿಕ್ಕದಾಗಿ ಕಟ್ ಮಾಡಿಕೊಂಡಿರುವಂಥ ಒಂದು ಹಸಿಮೆಣಸಿನ್ಕಾಯಿ, ಒಂದು ಇಂಚಿನಷ್ಟು ಹಸಿ ಶುಂಠಿ ತುರಿದು ತೊಗೊಂಡಿದ್ದೀನಿ, ಒಂದು ಕ್ಯಾರೆಟ್ ತುರಿದದ್ದು, ಹಾಗೆಯೇ ಕೊತ್ತಂಬರಿ ಸೊಪ್ಪು, ಒಂದು ದೊಡ್ಡ ಗಾತ್ರದ ಈರುಳ್ಳಿ ಈ ರೀತಿಯಾಗಿ ಚಿಕ್ಕದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಇದನ್ನು ಕೂಡ ಇಲ್ಲಿ ಸೇರಿಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಬ್ಯಾಟರ್ ಸ್ವಲ್ಪ ದಪ್ಪನೇ ಇರಬೇಕು, ಭಾಳ ತೆಳುವಾಗಿ ಆಗಬಾರ್ದು. ಹೆಸರು ಬೇಳೆಯಿಂದ ಪಡ್ಡು ಮಾಡೋ ಮಾಡಲಿಕ್ಕೆ ಇಲ್ಲಿ ಬ್ಯಾಟರ್ ರೆಡಿಯಾಗಿದೆ. ಮೊದಲಿಗೆ ನಾವು ಹೆಂಚು ಬಿಸಿ ಮಾಡಲಿಕ್ಕೆ ಇಡಬೇಕು.
ಹೆಂಚು ಬಿಸಿಯಾದ ನಂತರ ನಾವೇನು ಬ್ಯಾಟರ್ ತೊಗೊಂಡಿದ್ವಲ್ಲ, ಈ ಬ್ಯಾಟರ್ಗೆ ಈನೋ ಹಾಕ್ತಾಯಿದ್ದೀನಿ ನಾನು. ನೀವು ಬೇಕು ಅಂದರೆ ಈನೋ ಹಾಕ್ಬೋದು, ಇಲ್ಲಾಂದರೆ ನೀವು ಹಾಗೇನೂ ಕೂಡ ಮಾಡ್ಕೋಬೋದು. ಇಲ್ಲಾಂದರೆ ನೀವು ರಾತ್ರಿಯೇ ಇದನ್ನು ರುಬ್ಬಿ ಇಟ್ಟು ಬೆಳಿಗ್ಗೆ ಎದ್ದು ನೀವು ಕೂಡ ಈ ಪಡ್ಡನ್ನು ಮಾಡ್ಕೋಬಹುದು. ಇದು ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ಇವತ್ತು ನಾನು ಮಾಡಿರುವಂಥ ಇನ್ಸ್ಟಂಟ್ ರೆಸಿಪಿಗಳನ್ನು ನೀವು ಕೂಡ ಟ್ರೈ ಮಾಡಿ ಮತ್ತು ನಿಮಗೆ ಯಾವುದು ಬೆಸ್ಟ್ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಹಾಗೆಯೇ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ಕೂಡ ಶೇರ್ ಮಾಡಿ. ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಕೂಡ ಮಾಡಿ. ಈ ವಿಡಿಯೋದಲ್ಲಿ ತೋರಿಸಿರುವಂಥ ಎಲ್ಲ ರೆಸಿಪಿಗಳು ತಕ್ಷಣಕ್ಕೆ ನಾವು ಮಾಡ್ಕೋಬಹುದು ಹಾಗೂ ಆರೋಗ್ಯಕರವೂ ಇದೆ. ಈಗ ಇದರ ಮೇಲೆ ಪ್ಲೇಟನ್ನು ಮುಚ್ಚಿ ಒಂದು ಎರಡು ನಿಮಿಷ ಬೇಯಿಸ್ಕೋಬೇಕು. ಇವಾಗ ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆ ಪಡ್ಡು. ಈಗ ಇದನ್ನು ನಾವು ತಿರುಗಿಸಿ ಹಾಕಿ ಎರಡೂ ಕಡೆಯಿಂದ ಚೆನ್ನಾಗಿ ಬೇಯಿಸ್ಕೋಬೇಕಾಗತ್ತೆ. ಬೇಕು ಅಂತ ಅನಿಸಿದರೆ ಮತ್ತೆ ನೀವು ಮೇಲಿಂದ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಏನಾದರೂ ನೀವು ಹಾಕಿ ನೀವು ಇದನ್ನು ಬೇಯಿಸ್ಕೋಬಹುದು. ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡಿ, ಹೆಸರು ಬೇಳೆ ಮತ್ತು ಅವಲಕ್ಕಿ ಇನ್ಸ್ಟಂಟ್ ಪಡ್ಡಲ್ಲಿ ರೆಡಿಯಾಗಿದೆ. ಈಗ ಮತ್ತೊಂದು ರೆಸಿಪಿಗೆ ಹೋಗೋಣ. ಇಲ್ಲಿ ನೋಡಿ, ಬೇಯಿಸಿ ತುರಿದಂಥ ಆಲೂಗಡ್ಡೆ ಒಂದು, ತುರಿದ ಕ್ಯಾರೆಟ್ ಒಂದು, ಹಾಗೆಯೇ ಕೊತ್ತಂಬರಿ ಸೊಪ್ಪು ಚಿಕ್ಕದಾಗಿ ಕಟ್ ಮಾಡಿಕೊಂಡಿದ್ದು, ಕ್ಯಾಬೇಜ್ ಸ್ವಲ್ಪ ತೊಗೊಂಡಿದ್ದೀನಿ. ಹಾಗೆಯೇ ನೀವು ಇದರಲ್ಲಿ ದಪ್ಪ ಮೆಣಸಿನ್ಕಾಯಿ ಚಿಕ್ಕದಾಗಿ ಕಟ್ ಮಾಡಿ ಮತ್ತು ಪಾಲಕನ್ನು ಕೂಡ ಸೇರಿಸಬಹುದು. ಹಾಗೆಯೇ ಎರಡು ಹಸಿಮೆಣಸಿನ್ಕಾಯಿ, ನಾಲ್ಕು ಬೆಳ್ಳುಳ್ಳಿ ಹೆಸರು ಜಜ್ಜಿ ಪೇಸ್ಟ್ ಮಾಡಿ ಇಲ್ಲಿ ನಾನು ಸೇರಿಸಿದ್ದೀನಿ. ಹಾಗೆಯೇ ಒಂದು ಟೀ ಸ್ಪೂನಷ್ಟು ನಾನು ಖಾರದ ಪುಡಿ ತೊಗೊಂಡಿದ್ದೀನಿ, ಕಾಲು ಟೀ ಸ್ಪೂನಷ್ಟು ಧನಿಯಾ ಪೌಡರ್, ಕಾಲು ಟೀ ಸ್ಪೂನಷ್ಟು ಚಾಟ್ ಮಸಾಲ. ಚಾಟ್ ಮಸಾಲ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಅದನ್ನು ಸ್ಕಿಪ್ ಮಾಡಬಹುದು. ಕಾಲು ಟೀ ಸ್ಪೂನಷ್ಟು ಅರಿಶಿನ, ಹಾಗೆಯೇ ಗರಂ ಮಸಾಲ ಇದು ಕೂಡ ಅರ್ಧ ಟೀ ಸ್ಪೂನಷ್ಟು, ಅರ್ಧ ಟೀ ಸ್ಪೂನಷ್ಟು ಓಂಕಾಳು, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಟೀ ಸ್ಪೂನಷ್ಟು ಜೀರಿಗೆ, ಇವಿಷ್ಟು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಇದರಲ್ಲಿ ಮಸಾಲೆಯನ್ನು ಕೆಲವೊಂದು ಸ್ಕಿಪ್ನು ಕೂಡ ಮಾಡಬಹುದು, ಹೆಚ್ಚು ಕಡಿಮೆಯೂ ಕೂಡ ಮಾಡ್ಕೋಬಹುದು. ಸ್ವಲ್ಪ ಸ್ವಲ್ಪನೇ ಗೋಧಿ ಹಿಟ್ಟು ಹಾಕ್ಕೊಂಡು ನಾವು ಈ ಹಿಟ್ಟನ್ನು ನಾದ್ಕೋಬೇಕಾಗತ್ತೆ. ಒಮ್ಮೆಲೆ ಹೆಚ್ಚು ಹಿಟ್ಟು ಹಾಕಿ ನಾದಲಿಕ್ಕೆ ಹೋಗಬೇಡಿ. ಎಷ್ಟು ಹಿಡಿಸತ್ತೆ ನೋಡಿಕೊಂಡು ನೀವು ಹಿಟ್ಟು ಹಾಕಿ ನೀವು ನಾದ್ಕೋಬೇಕಾಗತ್ತೆ. ಮತ್ತು ಇದಕ್ಕೆ ಸ್ವಲ್ಪ ಹಿಟ್ಟು ಬೇಕಾಗಿದೆ ನಮಗೆ. ಈಗ ಇಲ್ಲಿ ಮತ್ತೆ ಸ್ವಲ್ಪ ನಾನು ಹಿಟ್ಟು ಸೇರಿಸ್ತಾ ಇದ್ದೀನಿ. ನಾವು ಚಪಾತಿ ಹಿಟ್ಟು ನಾದ್ತೀವಿ ನೋಡಿ, ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿಯೇ ನಾವು ಈ ಹಿಟ್ಟನ್ನು ನಾದ್ಕೋಬೇಕಾಗತ್ತೆ. ಈಗ ಇಲ್ಲಿ ಈ ಹಿಟ್ಟು ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಚ್ಚಿ ನಾವು ಇದನ್ನು ಒಂದು ಹತ್ತು ನಿಮಿಷ ಮುಚ್ಚಿಡೋಣ. ಇವಾಗ ಇಲ್ಲಿ ಹತ್ತು ನಿಮಿಷ ಆಗಿದೆ.
ಈಗ ನಾವು ಇದನ್ನು ಪರೋಟಾನ ಮಾಡ್ಕೊಳ್ಳೋಣ. ಪರೋಟ ಅನ್ಬೋದು, ಇಲ್ಲ ಆರೋಗ್ಯಕರ ಚಪಾತಿನೂ ಕೂಡ ಅಂತ ನೀವು ಇದನ್ನು ಹೇಳ್ಬೋದು. ಈಗ ನಾವು ಚಪಾತಿ ನಾವು ಹಿಟ್ಟು ತೊಗೋತೀವಿ ನೋಡಿ, ಅದಕ್ಕಿಂತ ಸ್ವಲ್ಪ ಹೆಚ್ಚು ನಾವು ಇದಕ್ಕೆ ಹಿಟ್ಟು ತೊಗೋಬೇಕಾಗತ್ತೆ. ಸ್ವಲ್ಪ ಚಪಾತಿಗಿಂತ ಸ್ವಲ್ಪ ದಪ್ಪನೇ ಇದನ್ನು ನಾವು ಲಟ್ಟಿಸ್ಬೇಕಾಗತ್ತೆ. ಈಗ ನಾನು ಇದನ್ನು ಅಕ್ಕಿ ಹಿಟ್ಟಿನಲ್ಲಿ ಅಕ್ಕಿ ಹಿಟ್ಟನ್ನು ಹಚ್ಕೊಂಡು ಇದನ್ನು ಲಟ್ಟಿಸ್ಕೊಳ್ತಾ ಇದ್ದೀನಿ. ಈಗ ಲಟ್ಟಿಸಿ ಆದ ನಂತರ ಇದರ ಮೇಲೆ ಸ್ವಲ್ಪ ಬಿಳಿ ಎಳ್ಳು ಹಾಕಿ ಮತ್ತೆ ಇದರ ಮೇಲೆ ಲಟ್ಟಿಸ್ಕೋಬೇಕಾಗತ್ತೆ. ಈಗ ಇಲ್ಲಿ ನಾನು ಗ್ಯಾಸ್ ಮೇಲೆ ಹೆಂಚು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಬಿಸಿಯಾಗಿದೆ. ಅದು ಬಿಸಿಯಾಗಿರೋ ಹೆಂಚಿಗೆ ಎಣ್ಣೆ ಹಚ್ಚಿದ್ದೀನಿ. ಎಣ್ಣೆ ಹಚ್ಚಿ ಎಳ್ಳು ಹಾಕಿದ ಭಾಗ ಏನಿದೆಯಲ್ಲ ಅದನ್ನು ಸ್ವಲ್ಪ ಮೇಲ್ಗಡೆ ಮಾಡಿ ನಾನು ಇದನ್ನು ಹಾಕಿದ್ದೀನಿ. ಹಾಕಿ ಮೇಲ್ಗಡೆಯಿಂದ ಮತ್ತೆ ಎಣ್ಣೆಯನ್ನು ಹಚ್ಚಿ ನಾವು ಇದನ್ನು ಎರಡೂ ಕಡೆಯಿಂದ ಚೆನ್ನಾಗಿ ನಾವು ಇದನ್ನು ಬೇಯಿಸ್ಕೋಬೇಕು. ಈಗ ಇಲ್ಲಿ ಆರೋಗ್ಯಕರವಾದ ಪರಾಟ ಅಥವಾ ಚಪಾತಿ ರೆಡಿಯಾಗಿದೆ. ಇದನ್ನು ನೀವು ಮೊಸರಿನ ಜೊತೆಲಿ ತಿನ್ಬಹುದು, ಇಲ್ಲ ಕಾಯಿ ಚಟ್ನಿ ಜೊತೆಯಲ್ಲಿಯೂ ಕೂಡ ತಿನ್ನಬಹುದು. ಈ ವಿಡಿಯೋದಲ್ಲಿ ತೋರಿಸಿರುವಂಥ ಎಲ್ಲ ರೆಸಿಪಿಗಳು ಹೇಗನ್ನಿಸ್ತು ಅಂತ ಕಾಮೆಂಟ್ ಮಾಡಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ ತಮಗೆಲ್ಲರಿಗೂ ನನ್ನ ಧನ್ಯವಾದಗಳು.